ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to my YouTube channel. ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಒಂದು ಮಾಹಿತಿನ ಕೊಡೋದಕ್ಕೆ ಬಂದಿದ್ದೀನಿ. ನಿಮ್ಮೆಲ್ಲರ ಸಹಕಾರಕ್ಕೆ ನಾನು ಕಾಯ್ತಾ ಇದ್ದೀನಿ. ನಿಮ್ಮೆಲ್ಲರ ಪ್ರೋತ್ಸಾಹನೂ ನನಗೆ ತುಂಬಾ ಮುಖ್ಯ ಆಗುತ್ತೆ. ಇನ್ನು ಏನು ಟಾಪಿಕ್ಕು ಅನ್ನೋದಾದರೆ, ನಾನು ಹೇಳ್ತಾ ಇದ್ರಿ ಎಲ್ಲ ಕಾಮೆಂಟ್ಸಲ್ಲೂ ಕೂಡ ಒಂದೊಂದು ಏನೇನು ಯಾವ ರೀತಿ ಪ್ರಗತಿನ ಸಾಧಿಸ್ಕೊಳ್ಳೋದು, ಯಾವ ರೀತಿ ಸಕ್ಸಸ್ನ ತಗೊಳ್ಳೋದು, ಯೂಟ್ಯೂಬ್ ಒಂದೇ ಮಾಡ್ತಾಯಿದ್ರೆ ನಿಮಗೆ ಯಾವುದೇ ಥರ ಒಂದು ಪ್ರಾಫಿಟ್ ಅನ್ನೋದು ಬೇಗ ಬರೋದಿಲ್ಲ. ಹಾಗೆಯೇ ಯೂಟ್ಯೂಬ್ ಒಂದನ್ನೇ ನಂಬ್ಕೊಂಡ್ರೆ ನಿಮಗೆ ಎಲ್ಲ ಮ್ಯಾನೇಜ್ ಮಾಡೋದಕ್ಕೆ ಆಗೋದಿಲ್ಲ. ಇದಕ್ಕೆ ನೀವು ಬೇರೆ ಥರ ಬಿಸ್ನೆಸ್ ಮಾಡಿ, ಈ ಥರ ಮಾಡಿ, ಆ ಥರ ಮಾಡಿ ತುಂಬ ಜನ ಸಜೆಷನ್ ಕೊಡ್ತಾಯಿದ್ರಿ. ಇದೆಲ್ಲ ಅರೌಂಡ್ ಎಲ್ಲ ನೋಡಿ, ಕಮೆಂಟ್ಸ್ ಎಲ್ಲ ಓದಿ ಅರ್ಥೈಸ್ಕೊಂಡು, ಇನ್ನೊಬ್ರನ್ನು ಕೂಡ ತಿಳಿದವ್ರ ನಂತರನ ಕೇಳಿ ಮಾಹಿತಿನ ತಿಳ್ಕೊಂಡು ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ಅದೇನಂತ ಅಂದರೆ, ಸ್ಯಾರಿ ಬಿಸ್ನೆಸ್ನ ಮಾಡೋಣ ಅಂತ. ಅಂದರೆ ಬೆಸ್ಟ್ ಕ್ವಾಲಿಟಿ, ಏನು ಪ್ರೈಸಸ್ಸು ತಗೊಂಡ್ರೆ, ಅಂದರೆ ಕಸ್ಟಮರ್ಸಿಗೆ ಯಾವ ರೀತಿ ಪ್ರೈಸಲ್ಲಿ ಕೊಡ್ಬೋದು, ಇದಕ್ಕೆ ಇಷ್ಟು ಪ್ರೈಸು ಅಂದರೆ ಬೆಲೆ ಬಾಳುತ್ತಾ ಆ ಸೀರೆಗೆ, ಅಥವಾ ಡ್ರೆಸ್ಗಳಾಗಿರ್ಬೋದು, ಆ ಡ್ರೆಸ್ಸಿಗೆ ಅಷ್ಟು ಬೆಲೆ ಬಾಳುತ್ತಾ, ಪ್ರೈಸು ವರ್ಕ್ ಆಗುತ್ತಾ, ಹಾಗೆಯೇ ನಾವು ಇನ್ವೆಸ್ಟ್ ಮಾಡಿರೋ ತಕ್ಕಾಗೆ ನಮಗೆ ಆ ಲಾಭ ಸಿಗುತ್ತಾ, ಅಥವಾ ಕಸ್ಟಮರ್ಸಿಗೆ ಲಾಭ ಆಗುತ್ತಾ ನಷ್ಟ ಆಗುತ್ತಾ ಸ್ಯಾರಿ ತೊಗೊಂಡ್ರೆ, ಈ ಥರ ಎಲ್ಲ ಮಾಹಿತಿನ ನಾನು ತಿಳ್ಕೊಂಡಿದ್ದೀನಿ. ಈ ಥರ ಬಿಸ್ನೆಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಸ್ಯಾರಿ, ಡ್ರೆಸ್ಸು, ಈ ಥರ ಡ್ರೆಸ್ ಮೆಟೀರಿಯಲ್ಸು ಈ ಥರ ನಾನು ಯೂಟ್ಯೂಬಿಂದ, ಇನ್ಸ್ಟಾಗ್ರಾಮಿಂದ ನಾನು ಇನ್ವೆಸ್ಟ್ ಮಾಡಿ ಸ್ಯಾರಿಗಳನ್ನ ಪರ್ಚೇಸ್ ಮಾಡಿ ನಾನು ನಿಮಗೆ ಆಫ್ ರೇಟು, ಚೀಪ್ ರೇಟು ಈ ರೀತಿಯಲ್ಲಿ ನಾನು ಸೇಲ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ನಿಮ್ಗೆ ಆಲ್ಮೋಸ್ಟ್ ಇವಾಗ ಟ್ರೆಂಡಿಂಗ್ ಅಲ್ವಾ ಅದೆಲ್ಲ ಅಂದ್ಕೊಂಡಿದ್ದೀನಿ. ಮಾಡ್ಬೋದಾ? ನನಗೆ ಪ್ರೋತ್ಸಾಹ ಮಾಡ್ತೀರಾ ನೀವು? ಸಪೋರ್ಟ್ ಮಾಡ್ತೀರಾ? ಎಲ್ಲ ಥರ ಯೂಟ್ಯೂಬರ್ಗೆ ಸಪೋರ್ಟ್ ಮಾಡ್ದಂಗೆ ನನಗೂ ಕೂಡ ಮಾಡಿ. ನಿಮ್ಮೆಲ್ಲರ ಸಹಕಾರ ನನಗೆ ಬೇಕು. ಹಾಗೆಯೇ ನಿಮ್ಮೆಲ್ಲರ ಪ್ರೋತ್ಸಾಹ, ಹಾಗೆಯೇ ಸಪೋರ್ಟು ಮೇಯ್ನು. ನಿಮ್ಮಿಂದನೇ ನನಗೆ ಯೂಟ್ಯೂಬು ಅಂತಲೇ ನಾನು ಹೇಳ್ತಾ ಇರ್ತೀನಿ ಯಾವಾಗ್ಲೂ. ಹಾಗಾಗಿ ನೀವೇ ದೇವರು. ಪ್ರತಿಯೊಂದು ಕಮೆಂಟ್ಸಲ್ಲೂ ಕೂಡ ಹೇಳ್ತಾ ಇರ್ತೀರ, ಬೇರೆ ಥರ ಮಾಡಿ, ಬೇರೆ ಥರ, ಯೂಟ್ಯೂಬ್ ಒಂದೇ ಅಲ್ಲ, ಯೂಟ್ಯೂಬ್ ಜೊತೆಗೆ ಬೇರೆ ಥರ ಬಿಸ್ನೆಸ್ಸು ಕೂಡ ಮಾಡಿ ಅಂತ. ಹಾಗಾಗಿ ನಾನು ಈ ಥರ ನಿರ್ಧಾರನ ತೊಗೊಂಡಿದ್ದೀನಿ. ನಿಮಗೆ ಯಾವ ರೀತಿ ಅನಿಸುತ್ತೆ, ನಿಮಗೆ ನನಗೆ ದಯವಿಟ್ಟು ಎಲ್ಪ್ ಮಾಡಿ, ಸಹಕರಿಸಿ. ನಿಮ್ಮ ಕಮೆಂಟ್ಸಿಗೆ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ, ಆಯಿತಾ? ತುಂಬಾ ವೆಯ್ಟ್ ಮಾಡ್ತಾ ಇರ್ತೀನಿ. ದಯವಿಟ್ಟು ನನಗೆ ಈ ಬಿಸ್ನೆಸ್ಸು ಮಾಡ್ತೀನಿ, ನನಗೆ ಸಪೋರ್ಟ್ ಮಾಡ್ತೀರಾ ಕೇಳ್ತಾ ಇದ್ದೀನಿ. ದಯವಿಟ್ಟು ನನಗೆ ಎಲ್ಪ್ ಇದೆ, ಇಮ್ಮಿಡಿಯೇಟು ನನಗೆ ಕಮೆಂಟ್ಸ್ ಮಾಡಿ. ಈ ವಿಡಿಯೋ ಇವಾಗಲೇ ಅಪ್ಲೋಡ್ ಮಾಡ್ತೀನಿ. ಹಾಗೆಯೇ ನಾನು ಎಲ್ಲ ಥರ ಯೋಚನೆ ಮಾಡಿದ್ದೀನಿ ಫ್ರೆಂಡ್ಸ್. ಒಂದು ಏನೋ ಒಂದು ಆಗಲ್ಲ, ನನ್ನ ಕೈಲಿ ಆಗಲ್ಲ, ಹಂಗಂತಾರೆ ಹಿಂಗಾಗುತ್ತೆ, ಲಾಸ್ ಆಗುತ್ತೆ ಅಂತ ನಾವು ಕೂತ್ಕೊಂಡ್ರೆ ಯಾವುದನ್ನು ಕೂಡ ಸಾಧನೆ ಮಾಡೋದಕ್ಕಾಗಲ್ಲ. ದಯವಿಟ್ಟು ಏನಾರು ಆಗಲಿ ನಾನು ಮುಂದೆ ಬರ್ತೀನಿ, ಮಾಡೇ ಮಾಡ್ತೀನಿ. ಒಂದು ಸಲ ಎರಡು ಸಲ ಸೋಲಾಗ್ಬೋದು, ಮೂರನೇ ಸಲಿಗೆ ಯಾವುದಾದ್ರೂ ಆಯಿತು ನನಗೆ ಒಂದು ಲಾಭ ಅನ್ನೋದು ಬರುತ್ತೆ, ಹಾಗೆಯೇ ಸಕ್ಸಸ್ ಅನ್ನೋದು ಬರುತ್ತೆ ಅಂತ ನಾನು ಭಾವಿಸ್ಕೊಂಡಿದ್ದೀನಿ. ದಯವಿಟ್ಟು ನಿಮಗೆ ಹೇಗೆ ಅನ್ನಿಸುತ್ತೆ ಆಯಿತಾ? ದಯವಿಟ್ಟು ನಾನು ಮಾಡ್ತೀನಿ, ಮಾಡಬೇಕು ಅಂತ ನಿರ್ಧಾರ ತಗೊಂಬಿಟ್ಟಿದ್ದೀನಿ ನಾನು. ಯಾವುದು ಕೂಡ ಮಕ್ಕಳು ದೊಡ್ಡವಾಗೋವರೆಗೂ ಏನೂ ಮಾಡೋದಕ್ಕಾಗಲ್ಲ. ನಮ್ಮ ಕೈಯಲ್ಲಿ ಏನಾಗುತ್ತೆ ಪ್ರಯತ್ನ ಪಡಬೇಕು. ಪ್ರಯತ್ನ ಪಟ್ಟರೆ ಯಾವುದಾದ್ರೂ ಆಯಿತು ಸಕ್ಸಸ್ಸು ಬೇಗ ಸಿಗಲಿಲ್ಲ ಅಂದರೂ ಲೇಟಾಗಾದರೂ ಸಿಕ್ಕೇ ಸಿಗುತ್ತೆ. ನಾನು ಈ ರೀತಿ ಅಂದ್ಕೊಂಡಿದ್ದೀನಿ. ನಿಮ್ಗೆ ಹೇಗೆ ಅನ್ನಿಸುತ್ತೆ ಕಮೆಂಟ್ ಮಾಡಿ. ಹಾಗೆಯೇ ನೀವು ಎಲ್ಲರೂ ಕೂಡ ಕಮೆಂಟ್ ಮಾಡಬೇಕು ಪ್ಲೀಸ್. ಆದಷ್ಟು ಎಷ್ಟು ಆಗುತ್ತೆ ಅಷ್ಟು ಕಮೆಂಟ್ ಮಾಡಿ. ಇದರಿಂದ ನನಗೆ ಒಳ್ಳೆಯದಾಗುತ್ತಾ, ನೀವು ಸಪೋರ್ಟ್ ಮಾಡ್ತೀರಾ? ಆದಷ್ಟು ನನಗೆ ಸಪೋರ್ಟ್ ಮಾಡಬೇಕು. ಆರ್ಡರ್ಸ್ನ ತಗೊಳ್ರಿ ಆಯಿತಾ? ಓಕೆನಾ? ನಾನು ಯಾವಾಗ ಏನು ಎತ್ತ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಆದರೆ ನಾನು ಮಾಡೋಕ್ಕಿಂತ ಮುಂಚೆ ನಾನು ನಿಮ್ಮನ್ನು ಕೇಳಬೇಕು. ಹಾಗಾಗಿ ನಾನು ಯೂಟ್ಯೂಬ್ ಕಡೆಯಿಂದ ನಾನು ಕೇಳ್ತಾ ಇದ್ದೀನಿ. ನನ್ನ ಸಬ್ಸ್ಕ್ರೈಬರ್ಸು, ವ್ಯೂವರ್ಸು ಎಲ್ಲರೂ ಕೂಡ ಕಮೆಂಟ್ ಮಾಡಿ ಪ್ಲೀಸ್ ಪ್ಲೀಸ್. ಹಾಗೆಯೇ ಇದರಿಂದ ನಿಮಗೆ ಬಂದಂತಹ ಐಡಿಯಾಗಳನ್ನು ಕೂಡ ಮೆನ್ಷನ್ ಮಾಡಿ, ನಾನು ಖಂಡಿತ ಉತ್ತರಿಸ್ತೀನಿ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಪ್ರಯತ್ನ ಪಡಬೇಕು, ದೃಢ ನಿರ್ಧಾರ ತಗೊಂಡಿದ್ದೀನಿ, ಮಾಡೇ ಮಾಡ್ತೀನಿ ಅಂತ. ಸೋಲಾದರೂ ಪರವಾಗಿಲ್ಲ, ಒಂದಲ್ಲ ಒಂದಿನ ನನಗೆ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ ನಿಮ್ಮಿಂದನೇ, ಸರಿನಾ? ಓಕೆ, ನನಗೆ ಆದಷ್ಟು ಬೇಗ ದಯವಿಟ್ಟು ನನಗೆ ಕಮೆಂಟ್ ಮಾಡಿ. ಬೇಗ, ಆದಷ್ಟು ಬೇಗ ಬೇಗ ಬೇಗನೆ ಕಮೆಂಟ್ ಮಾಡಿ. ತುಂಬ ಎಮರ್ಜೆನ್ಸಿ ಆಯಿತಾ, ತುಂಬಾ ಎಮರ್ಜೆನ್ಸಿ, ದಯವಿಟ್ಟು ನನಗೆ ಎಲ್ಪ್ ಮಾಡಿ.